Doctor Vishnuvardhan ಕುತೂಹಲಕಾರಿ ವಿಷಯ ರಿವೀಲ್. ಆ ಒಂದು ವಿಚಾರಕ್ಕೆ ದಾದಾ ಫುಲ್ ಅಪ್ಸೆಟ್. ಕನ್ನಡ ಚಿತ್ರರಂಗ ಕಂಡ ಶ್ರೇಷ್ಠ ವರನಟ ಡಾಕ್ಟರ್ ವಿಷ್ಣುವರ್ಧನ್ ಈ ಹೃದಯವಂತ ಇವತ್ತು ಈ ಅಭಿಮಾನಿಗಳ ಮಧ್ಯೆ ಇಲ್ಲ ಅನ್ನೋದೇ ದುಃಖದ ವಿಷಯ. ಅದ್ಭುತ ನಟರಲ್ಲಿ ಇವರೂ ಒಬ್ಬರು. ಕನ್ನಡ ಚಿತ್ರರಂಗಕ್ಕೆ ಇವರ ಕೊಡುಗೆ ಅಪಾರವಾಗಿದೆ. ದಾದಾ ಅವರು ಸಿನಿಮಾ ರಂಗದಲ್ಲಿ ಆಕ್ಟಿವ್ ಆಗಿದ್ದಾಗ ಹಲವು ಕಡೆಗಳಲ್ಲಿ ಸಂದರ್ಶನವನ್ನ ನೀಡ್ತಿದ್ರು. ದಾದಾ ಅವರು ಈ ಒಂದು ವಿಚಾರಕ್ಕೆ ತುಂಬಾ ಅಪ್ಸೆಟ್ ಆಗ್ತಿದ್ರು ಅನ್ನೋ ವಿಷಯ ಅವರು ಕೊಟ್ಟ ಸಂದರ್ಶನವೊಂದರಲ್ಲಿ ತಿಳಿದು ಬಂದಿದೆ. ಕನ್ನಡದ ಶ್ರೇಷ್ಠ ವರನಟ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ವಿಡಿಯೋವೊಂದನ್ನು ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಅಭಿಮಾನಿಗಳು ಹಂಚಿಕೊಂಡಿದ್ದಾರೆ. ಅವರ ಬಗ್ಗೆ ಒಂದು ಕುತೂಹಲಕಾರಿ ವಿಷಯ ರಿವೀಲ್ ಆಗಿದೆ. ತಾವು ಯಾವ ವಿಚಾರಕ್ಕೆ ಹೆಚ್ಚು ಅಪ್ಸೆಟ್ ಆಗುತ್ತೇವೆ ಎಂಬುದನ್ನ ಹೇಳಿದ್ರು. ಅವರಿಗೆ ಏನು ಬೇಕು ಎಂದು ಅನಿಸಿತ್ತೋ ಅದು ಆ ಕ್ಷಣಕ್ಕೆ ಸಿಗಬೇಕಂತೆ. ಇಲ್ಲವಾದಲ್ಲಿ ಇದು ಅವರನ್ನ ತುಂಬಾನೇ ಅಪ್ಸೆಟ್ ಮಾಡ್ತಿತ್ತಂತೆ. ತಮಗೆ ಬೇಕಾದದ್ದು ಆ ಕ್ಷಣಕ್ಕೆ ಸಿಗದಿದ್ರೆ ಅವರು ತುಂಬಾನೇ ಬೇಸರಗೊಳ್ತಿದ್ರು. ಈ ವಿಷಯವೊಂದನ್ನು ವಿಡಿಯೋ ವಿವರಿಸಲಿದ್ದು ದಾದಾ ಅಭಿಮಾನಿಗಳು ಅವರ ನೆನಪಿನೊಂದಿಗೆ ತಮ್ಮ ದುಃಖವನ್ನ ಹಂಚಿಕೊಂಡಿದ್ದಾರೆ. ನಾನು ಉಡುಪಿಯಿಂದ ಬರ್ತಿದ್ದೆ. ಬರುವಾಗ ಗೋಲಿ ಸೋಡಾ ಕಂಡಿತ್ತು. ನಾನು ನೋಡುವ ಮೊದಲೇ ಅಂಗಡಿಯಿಂದ ತುಂಬಾನೇ ದೂರ ಬಂದ್ಬಿಟ್ಟಿದ್ವು. ಹುಡುಕಿದ್ರೂ ಸಿಗ್ಲಿಲ್ಲ. ನನ್ನ ಫ್ರೆಂಡ್ ಗೋಲಿ ಸೋಡಾಕ್ಕೆ ಯಾಕೆಷ್ಟೆಲ್ಲ ಅಪ್ಸೆಟ್ ಆಗ್ತೀರಾ ಎಂದು ಕೇಳಿದ. ಆತ ಶಾಪನ್ನೇ ಖರೀದಿ ಮಾಡಿದ್ದ. ಎಷ್ಟು ಕುಡಿತೀರೋ ಕುಡೀರಿ ಎಂದು ಹೇಳಿದ್ದ ಎಂದಿದ್ರು ದಾದಾ. ನನಗೆ ಬೇಕು ಎಂದ್ರೆ ಬೇಕು, ಬೇಕು ಎಂದ್ರೆ ಅದು ಎರಡು ನಿಮಿಷದಲ್ಲೇ ಬರಬೇಕು. ಅದು ಯಾವುದೇ ವಿಷಯ ಇರಲಿ, ಅದು ಸಣ್ಣ ವಿಷಯವೇ ಇರಬಹುದು, ಆದರೆ ನಾನು ತುಂಬಾನೇ ಅಪ್ಸೆಟ್ ಆಗ್ತೀನಿ ಎಂದು ವಿಷ್ಣುವರ್ಧನ್ ಹೇಳಿದ್ರು. ದಾದಾ ಅವರ ಈ ವಿಡಿಯೋವನ್ನ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಇಪ್ಪತ್ತೆಂಟು ವರ್ಷ ಕಳೆದರೂ ತೆರೆಗೆ ಬಾರದ ಸಿನಿಮಾ ಮರುದನಾಯಗಂ ಸಿನಿಮಾದಲ್ಲಿ ದಾದಾ ಮೆಂಚಿಂಗ್. ಸಾಹಸ ಸಿಂಹ ವಿಷ್ಣುವರ್ಧನ್ ಅಗಲಿ ಹದಿನೈದು ವರ್ಷಗಳೇ ಕಳೆದಿದೆ. ದಾದಾ ನಟಿಸಿದ್ದ ಎಲ್ಲ ಸಿನಿಮಾಗಳು ಬಿಡುಗಡೆಯಾಗಿದೆ. ಒಂದಷ್ಟು ಹಳೆ ಸಿನಿಮಾಗಳನ್ನ ರೀ ರಿಲೀಸ್ ಕೂಡ ಮಾಡಲಾಗ್ತಿದೆ. ಇತ್ತೀಚೆಗೆ ಯಜಮಾನ ಸಿನಿಮಾ ಹೊಸ ರೂಪದಲ್ಲಿ ಪ್ರೇಕ್ಷಕರ ಮುಂದೆ ಬಂದಿತ್ತು. ಆದರೆ ವಿಷ್ಣು ನಟಿಸಿದ ಮತ್ತೊಂದು ಸಿನಿಮಾ ಅರ್ಧಕ್ಕೆ ನಿಂತಿದೆ. ಆ ಸಿನಿಮಾ ತೆರೆಗೆ ಬರಲು ಕಮಲ್ ಹಾಸನ್ ಮುಂದಾಗಿದ್ದಾರೆ ಎಂದು ವದಂತಿಯಾಗ್ತಾ ಇದೆ. ಇಪ್ಪತ್ತೆಂಟು ವರ್ಷಗಳ ಹಿಂದೆ ಕಮಲ್ ಹಾಸನ್ ಆರಂಭಿಸಿ ಅರ್ಧಕ್ಕೆ ಬಿಟ್ಟ ಮರುದನಾಯಗಂ ಸಿನಿಮಾ ಇವತ್ತಿಗೂ ತೆರೆಗೆ ಬಂದಿಲ್ಲ. ಇದು ಕಮಲ್ ಕನಸಿನ ಸಿನಿಮಾ. ತಾವೇ ನಿರ್ಮಿಸಿ ನಿರ್ದೇಶಿಸಿ ಈ ಚಿತ್ರದಲ್ಲಿ ನಟಿಸಿದ್ರು. ಸಾಹಸ ಸಿಂಹ ವಿಷ್ಣುವರ್ಧನ್ ಕೂಡ ಮುಖ್ಯವಾದ ಪಾತ್ರವೊಂದರಲ್ಲಿ ನಟಿಸಿದ್ರು. ಈ ಚಿತ್ರಕ್ಕೆ ಮರುಜೀವ ಕೊಡುವ ಬಗ್ಗೆ ಕಮಲ್ ಹಾಸನ್ ಪ್ರತಿಕ್ರಿಯಿಸಿದ್ದಾರೆ.
Vishnuvardhan ಅವರು ನಿಧನ ಹೊಂದಿದ್ದು ಅಭಿಮಾನಿಗಳಿಗೆ ಬೇಸರ ಮೂಡಿಸಿದೆ. ಅವರು ಇಲ್ಲ ಎಂಬ ನೋವು ಅಭಿಮಾನಿಗಳಲ್ಲಿ ಈಗಲೂ ಕಾಡುತ್ತಿದೆ. ಅವರ ಅಂತ್ಯಕ್ರಿಯೆ ಅಭಿಮಾನ ಸ್ಟುಡಿಯೋದಲ್ಲಿ ಮಾಡಲಾಗಿದೆ. ಈ ಭಾಗದಲ್ಲಿ ಹತ್ತು ಕುಂಟೆ ಜಾಗ ಕೊಡಬೇಕು ಎಂಬುದು ಅಭಿಮಾನಿಗಳು ಕೋರಿದ್ರು. ಆದರೆ ಇದಕ್ಕೆ ಅಭಿಮಾನ್ ಸ್ಟುಡಿಯೋದವರು ಒಪ್ಪಲಿಲ್ಲ. ದಾದಾ ಅವರು ಇಂದಿಗೂ ಇರಬೇಕಿತ್ತು ಎಂದು ಅನೇಕ ಅಭಿಮಾನಿಗಳು ಈಗಲೂ ಅಂದುಕೊಳ್ತಾರೆ. ಆದರೆ ಅವರು ಇಲ್ಲ ಎಂಬ ನೋವು ತುಂಬಾನೇ ಕಾಡ್ತದೆ. ದಾದಾ ಅವರ ಅಂತ್ಯಕ್ರಿಯೆ ನಡೆಸಿದ ಜಾಗದ ವಿಚಾರ ಕೂಡ ವಿವಾದಕ್ಕೆ ಕಾರಣ ಆಗಿದೆ. Mallikarjun M, Speed Music, Bengaluru.